ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ರಿಗೂ ವಂದನೆಗಳು ಇವತ್ತು ಒಂದು ಶುಭ ದಿನ ಯಾಕಂತಂದ್ರೆ ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಬಹಳ ಸಂತೋಷ ಪಟ್ಟು ಹೆಮ್ಮೆಯಿಂದ ಇವತ್ತು ಈ ಒಂದು ನಮ್ಮ ವಿಜಯಕ್ಕೆ ಕಾರಣರಾದಂತ ನಮ್ಮೆಲ್ಲ ಕೌನ್ಸಿಲರ್ ಜೊತೆ ನಾನು ನಿಂತು ಮಾತಾಡುವಂತ ಒಂದು ಶಕ್ತಿ ನನಗೆ ಅವರು ತುಂಬಿದ್ದಾರೆ ಅದಕ್ಕೆ ನಾನು ಮೊತ್ತ ಮೊದಲನೇದಾಗಿ ಅಧ್ಯಕ್ಷರು ಶ್ರೀಮತಿ ಶಬನಾ ಬೇಗಮ್ ಅವರು ಮತ್ತು ಸರಳ ನವೀನ್ ಕುಮಾರ್ ಅವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣೀಭೂತರಾದಂತ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಮುನ್ಸಿಪಲ್ ಕೌನ್ಸಿಲರ್ಗಳಿಗೆ ನನ್ನ ತಲಬಾಗಿ ವಂದನೆಗಳನ್ನು ಸಲ್ಲಿಸುವುದಕ್ಕೆ ಇಚ್ಛೆ ಪಡ್ತೇನೆ ಈಗ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುನ್ಸಿಪಲ್ ಅಲ್ಲಿ ನಮ್ಮ ಯಾಮಣ್ಣ ಅವರು ಆಗಿದ್ರು ಆಮೇಲೆ ಸ್ವಲ್ಪ ಆಗಿ ಅವರು ಇವರು ಹೊಂದಾಣಿಕೆಯಲ್ಲಿ ಹೋಗ್ತಾ ಇದ್ರು ಇವತ್ತು ಪರಿಪೂರ್ಣವಾದಂತಹ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಇಲ್ಲಿ ಕೂರಿಸಿರೋದಕ್ಕೆ ನಿಜವಾಗ್ಲೂ ಬಹಳ ಸಂತೋಷವಾಗಿದೆ ನಾನು ಈ ಸಂದರ್ಭದಲ್ಲಿ ನಮ್ಮ ಕೌನ್ಸಿಲರ್ಗೂ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷಗೆ ಕಿವಿ ಮಾತಾಡಕ್ಕೆ ಇಚ್ಛೆ ಪಡ್ತೀನಿ ಏನು ಅಂತಂದ್ರೆ ನೀವು ಜಯಗಳಿಸ್ಬೇಕಾದ್ರೆ ಹದಿನೆಂಟು ಮತಗಳಿಂದ ಜಯಗಳಿಸಿರ್ಬೋದು ಆದರೆ ಮೂವತ್ತೊಂದು ಜನ ಕೌನ್ಸಿಲರ್ಗಳಿದ್ದಾರೆ ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನೂ ನಿಮ್ಮ ಜೊತೆಗೆ ಇಟ್ಕೊಂಡು ಅದ್ರ ಜೊತೆಗೆ ಈ ತಾಲೂಕಲ್ಲಿ ಶಾಸಕರಾಗಿ ಸಮೃದ್ಧಿ ಮಂಜುನಾಥ್ ಅವರಿದ್ದಾರೆ ಅವ್ರನ್ನೂ ಕೂಡ ಒಬ್ಬ ಶಾಸಕರಾಗಿ ಅವ್ರನ್ನ ವಿಶ್ವಾಸಕ್ಕೆ ತಗೋಬೇಕು ಸರಿ ಇವರು ಎಂ ಪಿ ಅವರಿದ್ದಾರೆ ಅವ್ರನ್ನೂ ವಿಶ್ವಾಸಕ್ಕೆ ತಗೋಬೇಕು ಈ ರೀತಿ ಅವ್ರನ್ನೆಲ್ಲ ತಗೊಂಡು ನಮ್ಮ ಮುಲ್ಬಾಲ್ ಟೌನಿನ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ತಗೊಂಡು ಕೆಲಸ ಮಾಡಬೇಕು ಅಂತ ನನ್ನ ಕಿವಿ ಮಾತು ಅದ್ರ ಜೊತೆಗೆ ಇವತ್ತು ನಾನು ಈ ವಿಜಯಕ್ಕೆ ಕಾರಣರಾದಂಥ ನಮ್ಮ ನಾಯಕರಾದಂಥ ಕೋಲಾರನ ಶಾಸಕರು ಮುಲ್ಬಾಲ್ ತಾಲೂಕಿನ ಮಾಜಿ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಮಾಡ್ತೀನಿ ಯಾಕಂತಂದರೆ ಅವರ ಒಂದು ಆಶೀರ್ವಾದ ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಗೆಲುವಿನಲ್ಲಿದೆ ಅದೇ ರೀತಿಯಾಗಿ ನಮ್ಮ ಎರಡು ಸಾವಿರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಆದಿನಾರಾಯಣವರು ಈ ವಿಜಯಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಕಾರಣೀಭೂತರಾಗಿದ್ದಾರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೂ ಕೂಡ ಇವರೆಲ್ಲರ ಪರವಾಗಿ ಅವ್ರು ಕೂಡ ಅಭಿನಂದಿಸ್ಚೆ ಪಡ್ತೀನಿ ಅದ್ರ ಜೊತೆಗೆ ಮಾತಾಡ್ತೀನಿ ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಸದಸ್ಯರು ನಮ್ಮಲ್ಲಿ ಸಾಕಷ್ಟು ಮೆಜಾರಿಟಿ ಇರಲಿಲ್ಲ ಇಂಡಿಪೆಂಡೆಂಟ್ ಅವರಿದ್ರು ಅದ್ರ ಜೊತೆಗೆ ಎಸ್ ಡಿ ಪಿ ಅವರಿದ್ರು ನಾನು ಎಸ್ ಡಿ ಪಿ ನಾಯಕರು ಕೂಡ ನನ್ನ ನಮಸ್ಕಾರಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ ಯಾಕಂತಂದ್ರೆ ಅವರು ಯಾವುದೇ ಕಂಡೀಷನ್ ಇಲ್ಲದೆ ನಮಗೆ ಸಹಾಯ ನೀಡಿ ನಮ್ಮ ಅಭ್ಯರ್ಥಿ ಗೆಲ್ಲಕ್ಕೆ ಕಾರಣಭೂತರಾಗಿದ್ದಾರೆ ಆಗಿದ್ದಾರೆ ಅದ್ರ ಜೊತೆಗೆ ಜೊತೆಗೆ ಬೇರೆ ಪಕ್ಷದವರು ಆಗಿದ್ದಾರೆ ಬೇರೆ ಪಕ್ಷದವರು ಆಗಿರೋದಕ್ಕೆ ಕೆಲವರು ಕಾಮೆಂಟ್ಗಳು ಮಾಡಿದ್ದಾರೆ ಆದರೆ ನನ್ನದೇನು ಅಂತಂದ್ರೆ ಇಲ್ಲಿ ಮುನ್ಸಿಪಾಲ್ಟಿಯಲ್ಲಿ ಉತ್ತಮವಾದಂಥ ಒಬ್ಬ ವ್ಯಕ್ತಿಯನ್ನು ಅಭ್ಯರ್ಥಿ ಗೆಲ್ಲಿಸಬೇಕು ಒಂದು ದೃಷ್ಟಿಯಿಂದ ಎಲ್ಲ ಪಕ್ಷದವರು ಸೇರಿ ಇವತ್ತು ಮಾಡಿದ್ದಾರೆ ಅವರು ಕೂಡ ವಿಶೇಷವಾಗಿ ನಾನು ಮಾಜಿ ಅಧ್ಯಕ್ಷರಾದಂತ ರಿಯಾದ್ ಅವ್ರಿಗೂ ಅದೇ ರೀತಿಯಾಗಿ ಹ್ಯಾಟ್ರಿಕ್ ಹೀರೋ ನಾಗರಾಜ್ ಅವರು ಕೂಡ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ ವಜೀರ್ ವಜೀರ್ ಈಗ ಅದೇ ರೀತಿಯಾಗಿ ನಮ್ಮ ವಜೀರ್ ಅವರು ಬಹಳ ಮುಸ್ಲಿಮಾನ್ ನಾಯಕರಲ್ಲಿ ಬಹಳ ಸರಳ ಮತ್ತು ಉತ್ತಮವಾದಂತ ನಾಯಕರು ಅವರು ಕೂಡ ಸುಮಾರು ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ದ ನಮ್ಮ ಜೊತೆ ಇದ್ದಾರೆ ಅವರು ಕೂಡ ಕಾಂಗ್ರೆಸ್ ಪಕ್ಷದ ಧ್ಯೇಯ ಉದ್ದೇಶಗಳೆಲ್ಲ ಮೆಚ್ಚಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸಪೋರ್ಟ್ ಮಾಡಿದ್ದಾರೆ ನಾನು ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಅವ್ರಿಗೆ ಅಭಾರಿ ಆಗಿದ್ದೇನೆ ಅವ್ರಿಗೆ ಎಷ್ಟೇ ಒತ್ತಡ ಇದ್ರು ಕೂಡ ಬಂದು ಏನವರು ಕೆಲವರೆಲ್ಲ ಅಂದ್ಕೊಂಡಿರ್ಬೋದು ದುಡ್ಡು ಬಿಟ್ಟು ತಗೊಂಡು ಮಾಡಿದ್ದಾರೆ ಸಪೋರ್ಟ್ ಅಂತ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ನಾವು ಒಬ್ಬೊಬ್ಬ ಸದಸ್ಯರು ನಾವು ಕೇಳಿ ಯಾರನ್ನ ಮಾಡಬೇಕು ಅಂತ ಇಂಡಿವಿಜುವಲ್ ಆಗಿ ಒಪಿನಿಯನ್ ಕೊಟ್ಟು ಅಮಾನಲ್ಲಾ ಅವ್ರನ್ನೇ ಮಾಡಬೇಕು ಅಂತ ಹೇಳಿ ಏನು ಒಪಿನಿಯನ್ ಕೊಟ್ಟು ಮಾಡಿದ್ರು ಅವ್ರಿಗೆ ಒಂದು ರೂಪಾಯಿ ಖರ್ಚು ಇಲ್ಲದೆ ಎಲ್ಲರೂ ಮಾಡಿದ್ದಾರೆ ಅದಕ್ಕೆ ನಮ್ಮ ಎಲ್ಲ ಸದಸ್ಯರನ್ನು ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ನನ್ನ ನಮನಗಳನ್ನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ ಈಗ ಮೂಲಭೂತವಾಗಿ ಟೌನಲ್ಲಿ ಬೇಕಾಗಿರ್ತಕ್ಕಂಥವು ಸ್ವಚ್ಛತೆ ವಿದ್ಯುತ್ ದೀಪ ನೀರು ಇದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಆಮೇಲೆ ಕೆಲಸ ಕಾರ್ಯಗಳು ಮಾಡೋದಕ್ಕೆ ನಾವೆಲ್ಲರೂ ಕೂಡ ಸಹಕರಿಸ್ತೀವಿ ಇದರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈಗ ರಾಜೇಂದ್ರ ಗೌಡ ಮಂಜು ನಂದ ಇವರೆಲ್ಲ ಸುಮಾರು ಹೆಸರಿಟ್ಟು ಹೇಳಕ್ ಹೋದ್ರೆ ಬಹಳಷ್ಟು ಜನ ಇದ್ದಾರೆ ಅವರೆಲ್ಲರೂ ಕೂಡ ಬಹಳಷ್ಟು ಶ್ರಮ ವಹಿಸಿದ್ದಾರೆ ಅವರೆಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಆದ್ರೂ ನಮ್ಮ ವಿಶೇಷವಾಗಿ ನಮ್ಮ ಸುಹಾಸ್ ಅವರು ರಾಮಲಿಂಗಾರೆಡ್ಡಿಯಣ್ಣ ಆಲಂಗೂರ್ ಚಿನಣ್ಣ ಶಿವಣ್ಣ ಇವರೆಲ್ಲ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಬಹಳಷ್ಟು ಸಹಾಯ ಮಾಡಿದ್ದಾರೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ ಅವೆಲ್ಲ ಅದರ ಜೊತೆಗೆ ಈಗ ನಾನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ಬನ್ನಿ ಓ ಈಗ ನಮ್ಮ ಕಾಂಗ್ರೆಸ್ ಈಗ ಈ ಒಂದು ಚುನಾವಣೆಯಲ್ಲಿ ನಮ್ಮೆಲ್ಲರೊಂದಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರಿಗೂ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಇದೀಗ ನಮ್ಮ ಲೋಕಸಭಾ ಅಭ್ಯರ್ಥಿಯಾಗಿದ್ದಂತ ಮಾನ್ಯ ಗೌತಮ್ ಸಾಹೇಬ್ರು ಬಂದಿದ್ದಾರೆ ಅವ್ರಿಗೆ ನಾನು ಅಭಾರಿ ಆಗಿದ್ದೇನೆ ಯಾಕಂತಂದ್ರೆ ಇವತ್ತು ನಮ್ಮಲ್ಲಿ ಬಂದು ಈ ವಿಜಯ ಸೇರಿ ಸೇರಿಕೊಂಡಿರೋದಕ್ಕೆ ಅವ್ರಿಗೆ ನಿಜವಾಗ್ಲೂ ಅದೇ ರೀತಿಯಾಗಿ ನಮ್ಮ ನ್ಯಾಷನಲ್ ಕೋಆರ್ಡಿನೇಟರ್ ಅಕ್ರಮ್ ಗೊತ್ತು ನ್ಯಾಷನಲ್ ಕೋಆರ್ಡಿನೇಟರ್ ಗೊತ್ತಿಲ್ಲ ಹೇಳ್ತೀನಿ ಅಕ್ರಮ್ ಅವರು ನಮ್ಮ ಆತ್ಮೀಯ ಸ್ನೇಹಿತರು ಮೊದಲು ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ರು ಈಗ ಕೋಆರ್ಡಿನೇಟರ್ ಆಗಿದ್ದಾರೆ ಅವರು ಇವತ್ತು ಬಂದು ನ್ಯಾಷನಲ್ ಕೋಆರ್ಡಿನೇಟರ್ ಆಗಿದ್ದಾರೆ ಅವರು ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಬಂದು ಸೇರ್ಕೊಂಡಿರೋದು ನನಗೆ ಸಂತೋಷ ಆಗ್ತಾ ಇದೆ ಅವ್ರಿಗೂ ಕೂಡ ನಮ್ಮ ಮುಲ್ಬಾರ್ ತಾಲೂಕಿನ ಜನತೆ ಪರವಾಗಿ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಪರವಾಗಿ ಆಸ್ಎಪ್ ಹೇಳ್ತೀನಿ ಈಗ ತಾವೆಲ್ಲರೂ ಸೇರಿಕೊಂಡು ಮೂವತ್ತೊಂದು ಜನ ಸದಸ್ಯರು ವಿಶ್ವಾಸ ತಗೊಂಡು ಈ ಮುಲ್ಬಾಲ್ ಟೌನ್ ಅನ್ನ ಅಭಿವೃದ್ಧಿ ಪಡಿಸೋಕಿದ್ ಮಾಡಿ ಅದ್ರ ಜೊತೆಗೆ ನಮ್ಮ ಸರ್ಕಾರ ಇದೆ ನೀವು ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ಈಗ ನಮ್ಮ ಗೌತಮ್ ಅವರು ಇರ್ತಾರೆ ಆಮೇಲೆ ನಮ್ಮ ಆಜ್ಞಾರಾಯಣವ್ರು ಇರ್ತಾರೆ ನಮ್ಮ ಗೊತ್ತೂರು ಮಂಜುನಾಥ್ ಅವ್ರು ಇರ್ತಾರೆ ಅನಿಲ್ ಕುಮಾರ್ ಇರ್ತಾರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ನಮ್ಮ ಬೈತಿ ಸುರೇಶ್ ಇದ್ದಾರೆ ಇವರೆಲ್ಲರೂ ಇಟ್ಕೊಂಡು ಉತ್ತಮವಾದಂತಹ ಕೆಲಸಗಳು ಹೆಚ್ಚು ಅನುದಾನ ಪಡೆದು ಉತ್ತಮವಾದಂಥ ಕಾರ್ಯಗಳು ಮಾಡೋಣ ಅದರಿಂದ ನೀವೆಲ್ಲರೂ ಒಗ್ಗಟ್ಟಾಗಿತ್ತು ಕೆಲಸ ಕಾರ್ಯಗಳು ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ಹೇಳ್ತಾ ನನ್ನ ಕ್ಯೂ ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ ಆಮೇಲೆ ನಮ್ಮ ಕಾರ್ಗಳು ವೆಂಕಟೇಶ್ ನಮ್ಮ ಜೊತೆ ಇದ್ದಮ್ಮ ಆವಾಗ್ಲೂ ಮರ್ದ್ಬಿಟ್ಟು ಎಲ್ಲದ ಓಕೆ ಎಲ್ಲಪ್ಪ ಇಲ್ಲೇ ಇದ್ದಾವ ಸರಿ ಸೇನೆ ಸೊ ಎಲ್ರಿಗೂ ಒಂದಷ್ಟ ನಾನು ಎರಡು ಮಾತು ಮುಗಿಸ್ತೇನೆ ಥ್ಯಾಂಕ್ ಯು ಥ್ಯಾಂಕ್ ಯು